Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಹುದೊಡ್ಡ ದುರಂತದಿಂದ ಪಾರಾಗಿದ್ದಾರೆ ನಮ್ಮ ರಾಷ್ಟ್ರಪತಿ droupadi murmu. ಸ್ವಲ್ಪದರಲ್ಲೇ, ಕೂದಲೆಳೆ ಅಂತರ ಅಂತ ಹೇಳ್ತಾರಲ್ಲ, ಕೂದಲೆಳೆಯ ಅಂತರದಲ್ಲಿಯೇ droupadi murmu ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅವರು ಆಗಮಿಸಿದಂಥ ಹೆಲಿಕಾಪ್ಟರ್ ಲ್ಯಾಂಡ್ ಆದಂಥ ಸ್ಥಳ ಇದೆಯಲ್ಲ, ಅದು ಕುಸಿದು ಹೋಗಿದೆ. ಇವತ್ತು Kerala ದ ಶಬರಿಮಲೆಗೆ ಅಂತ ಅವರು ಸೇನಾ ಹೆಲಿಕಾಪ್ಟರ್ ಮೂಲಕ ಪ್ರಯಾಣವನ್ನು ಬೆಳೆಸಿದ್ರು. ಸೇನಾ ಹೆಲಿಕಾಪ್ಟರ್ನಲ್ಲಿ ಆಗಮಿಸ್ತಾ ಇರುವಂಥ ಸಂದರ್ಭದಲ್ಲಿಯೇ ಈ ದುರಂತ ಸಂಭವಿಸಿದೆ. ನೋಡಿ, ಒಂದು ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿರುತ್ತೆ. ಅದು ಹೇಳಿ ಕೇಳಿ ರಾಷ್ಟ್ರಪತಿ droupadi murmu ಅವರು ಬರ್ತಾರೆ ಅಂತ ಹೇಳಿದ್ರೆ ಅತಿ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಲಾಗಿರುತ್ತೆ. ಪ್ರತಿಯೊಂದನ್ನು ಕೂಡ ಹತ್ತತ್ತು ಬಾರಿ ಅದನ್ನು ಟೆಸ್ಟ್ ಮಾಡಿರ್ತಾರೆ. ಆದರೂ ಕೂಡ ಅವರ ಹೆಲಿಕಾಪ್ಟರ್ ಹೀಗೆ ಒಂದು ಅನಿರೀಕ್ಷಿತ ಘಟನೆ ಇದು. ಒಂದು ಅನಿರೀಕ್ಷಿತ ಘಟನೆಯಲ್ಲಿ ಈ ರೀತಿ ಸಂಭವಿಸಿದೆ. ನಿಜಕ್ಕೂ ಕೂಡ ಈ ಹೆಲಿಕಾಪ್ಟರ್ ಹೀಗೆ ಹೀಗೆ ವಾಲಿದ್ರಿಂದ ಎಲ್ರಿಗೂ ಒಂದು ರೀತಿಯ ಭಯ ಉಂಟಾಗಿತ್ತು. ರಾಷ್ಟ್ರಪತಿ droupadi murmu ಅವರಿದ್ದಂಥ ಹೆಲಿಕಾಪ್ಟರ್ ನೀವೇನು ನೋಡ್ತಾ ಇದ್ದೀರಿ, ಇದೆ ಶಬರಿಮಲೆಗೆ ಭೇಟಿ ನೀಡುವಂಥ ವೇಳೆ ಹೊಸದಾಗಿ ಕಾಂಕ್ರೀಟ್ ಮಾಡಲಾಗಿದ್ದಂಥ, ಹೊಸದಾಗಿ ಸೃಷ್ಟಿ ಮಾಡಲಾಗಿದ್ದಂಥ, ನಿರ್ಮಿಸಲಾದಂಥ ಆ ಕಾಂಕ್ರೀಟ್ನ ಹೆಲಿಪ್ಯಾಡ್ ಕುಸಿದು ಹೋಗಿದೆ. ಹೀಗಾಗಿ ಒಂದು ಭಾಗ ಅದು ಹೀಗೆ ವಾಲ್ತಾ ಇತ್ತು. ರಾಷ್ಟ್ರಪತಿ droupadi murmu ಅವರು ರಸ್ತೆ ಮೂಲಕ ಶಬರಿಮಲೆಯ ತಪ್ಪಲಿನಲ್ಲಿರುವಂಥ ಪಂಪಾಗೆ ತೆರಳಿದ ನಂತರದಲ್ಲಿ ಹಲವಾರು ಪೊಲೀಸರು ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿ ಈ ರಾಜೀವ್ ಗಾಂಧಿ ಒಳಾಂಗಣ ಕ್ರೀಡಾಂಗಣದಲ್ಲಿ ಭಾರತೀಯ ವಾಯುಪಡೆಯ ಎಂ ಐ ಸೆವೆಂಟೀನ್ ಹೆಲಿಕಾಪ್ಟರ್ನ ಚಕ್ರಗಳನ್ನು ತಳ್ತಾ ಇರೋದು ಕಂಡುಬಂತು. ಬಹುತೇಕರು ಏನು ಅನ್ಕೊಂಡಿದ್ರು ಅಂತ ಹೇಳಿದ್ರೆ, droupadi murmu ಆ ಹೆಲಿಕಾಪ್ಟರ್ನಲ್ಲೇ ಇದ್ದರು, ಆ ಸಂದರ್ಭದಲ್ಲಿಯೇ ಆ ಕಾಂಕ್ರೀಟ್ ಕುಸಿದು ಹೋಗಿದೆ ಅಂತ ಕೆಲವರು ಅಂದ್ಕೊಂಡಿದ್ರು. ಬಟ್ ಅದು ಸುಳ್ಳು. droupadi murmu ಅವರು ಇಳಿದ ನಂತರದಲ್ಲಿ ಈ ಪ್ರಮದಂ ಕ್ರೀಡಾಂಗಣದಲ್ಲಿ ಬಂದು ತಲುಪಿ ಇಲ್ಲಿಂದ ರಸ್ತೆ ಮೂಲಕ ಶಬರಿಮಲೆಗೆ ತೆರಳುತ್ತಾ ಇತ್ತು. ಅವರು ಇಳಿದು ಹೋದ ನಂತರದಲ್ಲಿಯೇ ನಿಲ್ಲಿಸಿದಂಥ ಸೇನಾ ಹೆಲಿಕಾಪ್ಟರ್ ಹೀಗೆ ಬಾಗಿದೆ ಅಥವಾ ವಾಲಿದೆ. ಮೊದಲು ಪಂಬಾ ಬಳಿಯ ನೀಲಕಲ್ ಎಂಬಲ್ಲಿ ಈ ಹೆಲಿಕಾಪ್ಟರ್ನ ಇಳಿಸಬೇಕು ಅಂತ ಹೇಳಿ ಪ್ಲಾನ್ ಮಾಡಿಕೊಂಡಿದ್ರು. ಆದರೆ ಹವಾಮಾನ ಅದಕ್ಕೆ ಸಾಥ್ ಕೊಡಲಿಲ್ಲ. ನೀಲಕ್ಕಲ್ನಲ್ಲಿ ಇಳಿಲಿಕ್ಕೆ ಅಲ್ಲಿನ ಹವಾಮಾನ ಸರಿಯಾಗಿರಲಿಲ್ಲ. ಈ ಕಾರಣದಿಂದಾಗಿ, ಆ ಕೆಟ್ಟ ಹವಾಮಾನದಿಂದಾಗಿ ಅದನ್ನು ಹೆಲಿಕಾಪ್ಟರನ್ನು ಪ್ರಥಮ್ ಕಡೆಗೆ ತಿರುಗಿಸಲಾಗಿತ್ತು. ಪ್ರಥಮ್ನ ರಾಜೀವ್ ಗಾಂಧಿ ಕ್ರೀಡಾಂಗಣಕ್ಕೆ ತ ಬಂದು ತಲುಪುವ ವೇಳೆಗೆ ಸಮಯ ಆಗಿತ್ತು. ಕಾಂಕ್ರೀಟ್ ಸಂಪೂರ್ಣವಾಗಿ ಗಟ್ಟಿಯಾಗಿರಲಿಲ್ಲ, ಇನ್ನೂ ಕೂಡ ಅರೆಬರೆಯ ಕಾಂಕ್ರೀಟ್ ಅದಾಗಿತ್ತು. ಯಾಕೆಂತ ಹೇಳಿದ್ರೆ ತರಾತುರಿಯಲ್ಲಿ ಈ ಹೆಲಿಪ್ಯಾಡನ್ನು ನಿರ್ಮಿಸಿದ್ದಾರೆ ಅಂತ ಹೇಳಿ ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಹೇಳಿ ಕೇಳಿ ಹೆಲಿಕಾಪ್ಟರ್ ಅದರ ಭಾರ ಇದೆಯಲ್ಲ, ಬಹಳ ದೊಡ್ಡ ಪ್ರಮಾಣದಲ್ಲಿರುತ್ತೆ. ಸಾಮಾನ್ಯ ಹೆಲಿಕಾಪ್ಟರ್ಗಳಿಗೂ ಸೇನಾ ಹೆಲಿಕಾಪ್ಟರ್ಗಳಿಗೂ ಬಹಳ ವ್ಯತ್ಯಾಸ ಇರುತ್ತೆ. ಯಾಕಂದರೆ ಸೇನಾ ಹೆಲಿಕಾಪ್ಟರ್ಗಳು ಯುದ್ಧದ ಸಂದರ್ಭದಲ್ಲಿ ಯುದ್ಧದ ಸಾಮಗ್ರಿಗಳನ್ನು ಸಾಗಿಸಿ ಹೊತ್ತೊಯ್ಯಬಲ್ಲಂಥ ಕೆಪಾಸಿಟಿ ಹೊಂದಿರುವಂಥ ಹೆಲಿಕಾಪ್ಟರ್ಗಳಾಗಿರುತ್ತೆ. ವೇಗವೂ ಕೂಡ ಅತ್ಯಂತ ವೇಗವಾಗಿ ಸಾಗುವಂಥ ಹೆಲಿಕಾಪ್ಟರ್ಗಳಿದಾಗುತ್ತೆ. ಇಂಥ ಭಾರವಾದಂಥ ಹೆಲಿಕಾಪ್ಟರ್ನ ಇಳಿಸುವಂಥ ಸಂದರ್ಭದಲ್ಲಿ ಆ ಭಾರವನ್ನು ನಿಭಾಯಿಸಲಿಕ್ಕೆ ಸಾಧ್ಯವಾಗಿಲ್ಲ. ಜೊತೆಗೆ ಕಾಂಕ್ರೀಟ್ ಸರಿಯಾಗಿ ಒಣಗಿರಲಿಲ್ಲ. ಹಸಿಯಾದ ಕಾಂಕ್ರೀಟ್ ಮೇಲೆ ಇಳಿಸಿರೋದ್ರಿಂದ ಕಾಂಕ್ರೀಟ್ ಹಾಗೇ ಒಳಗೆ ಹೋಯಿತು. ನೋಡ್ತಾ ಇದ್ದೀರಿ, ಆ ಹಾಗೇ ಡೌನ್ ಆದ ತಕ್ಷಣ ಅಲ್ಲಿನ ಸಿಬ್ಬಂದಿ ನೆರವಿಗೆ ಬಂದಿದ್ದಾರೆ, ಅದನ್ನು ಮೇಲೆತ್ತುವಂಥ ಕೆಲಸ ಮಾಡಿದ್ದಾರೆ.
നിലത്തിലെ ലാൻഡിംഗ് മാറ്റിയതോടെ രാവിലെ.